Guys, welcome back to Manjula Sanjay YouTube channel. ಇವತ್ತು ನವರಾತ್ರಿ ಎರಡನೇ ದಿನ. ಕಲರ್ ಬಂದು ರೆಡ್. ಹಾಗಾಗಿ ನಿನ್ನೆ ಸಿಟಿಗೆ ಹೋಗಿದ್ದೆ ಅಂತೇಳಿ ಈ ಒಂದು ರೆಡ್ ಟಾಪ್ನ ತೊಗೊಂಡು ಬಂದೆ. ತುಂಬಾ ಚೆನ್ನಾಗಿದೆ. ಸೊ ಆಫೀಸ್ಗೆ ಹೋಗಿ ನನ್ನ ಒಂದು ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಮಧ್ಯಾಹ್ನನೇ ಮನೆಗೆ ಬಂದೆ. ಯಾಕೆಂದರೆ ಇವತ್ತು ನನ್ನ ಮಗಳಿಗೂ ಕೂಡ ಕಾಲೇಜ್ ಆಫ್ ಡೇ ಇದ್ದಿರೋದ್ರಿಂದ ಸೊ ಫಸ್ಟು ಫ್ಲವರ್ ಶೋಗೆ ಹೋಗೋಣ ಅಂತೇಳಿ ಫ್ಲವರ್ ಶೋಗೆ ಬರ್ತಾ ಇದ್ದೀವಿ.
ಎಸ್, ಕಾಣಿಸುತ್ತೆ, ಇಲ್ಲಿ ಬಾ.
ಏನಕ್ಕೆ ಫಸ್ಟ್ ಫ್ಲವರ್ show ಅಂತ ಹೇಳಿದ್ರೆ, ಹೂವೆಲ್ಲ ಚೆನ್ನಾಗಿರುತ್ತೆ, ಆಮೇಲೆ ಹೋದರೆ ಬಾಡೋಗಿರುತ್ತೆ ಅಂತೇಳಿ. ಸೊ ನಾವು ಅಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಅಲ್ಲೊಂದು ಸೌಂಡ್ ಕೇಳಿಸ್ತು. ಯಾವ ಸೌಂಡು ಅಂದರೆ ಹೆಲಿಕಾಪ್ಟರ್ ಸೌಂಡು. ಸೊ ಏನು ಎತ್ತ ಅಂತ ತಿರುಗಿ ನೋಡಿ ನೋಡಿದ್ರೆ ತುಂಬ ಹತ್ತಿರದಲ್ಲೇ ಹೆಲಿಕಾಪ್ಟರು, ಮೂರು ಹೆಲಿಕಾಪ್ಟರ್ ಹೋಗ್ತಾ ಇತ್ತು. ಸೊ ನಾವು ಅಂದ್ಕೊಂಡ್ವಿ ಏರ್ ಶೋಗೆ ಏನೋ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು, ಸೊ ಹಾಗಾಗಿ ಇಷ್ಟು ಹತ್ರದಲ್ಲಿ ಇಲ್ಲೇ ಹೋಗ್ತಾ ಇದೆ ಅಂತೇಳಿ. ಒಂದಲ್ಲ ಅಂತೇಳಿ ಮೂರು ಹೋಯಿತು. ಅದಾದಮೇಲೆ ಇನ್ನೇನು ಅಂತೇಳಿ ನನ್ನ ಮಗಳು ಟಿಕೆಟ್ ತೊಗೊಳ್ಳೋಣ ಅಂತ ಹೋದ್ಲು. ಟಿಕೆಟ್ ಬಂದು ದೊಡ್ಡವ್ರಿಗೆಲ್ಲ ಫಿಫ್ಟಿ ರುಪೀಸ್ ಇತ್ತು, ಚಿಕ್ಕವ್ರಿಗೆಲ್ಲ ಟ್ವೆಂಟಿ ಫೈವ್ ರುಪೀಸ್ ಇತ್ತು. ಎಂಟ್ರಿ ಆಗ್ತಿದ್ದಂಗೆ ಖುಷಿ ಆಯಿತು.
ನಿಶ್ಚಿತ
ಸೊ ಇದು ಸೆಕೆಂಡ್ ಡೇ. ನಿನ್ನೆ ತಾನೇ ಎಲ್ಲ ದಸರಾ ಕಾರ್ಯಕ್ರಮಗಳು ಪ್ರಾರಂಭವಾಗಿದೆ. ಸೊ ಹಾಗಾಗಿ ಫಸ್ಟಿಗೆ ಫ್ಲವರ್ ಶೋ ಬಂದ್ವಿ. ಫ್ಲವರ್ ಶೋದಲ್ಲಿ ಫಸ್ಟು ಕಳಸ, ಅದು ಇಲ್ಲೂ ಒಂದೊಂದು ಸಲಕ್ಕೆ ಒಂದೊಂದು ಥರ ಮಾಡ್ತಾರೆ. ಈ ಸಲ ಕಳಸದು ಮಾಡಿದ್ದಾರೆ, ಚೆನ್ನಾಗಿದೆ. ಸುತ್ತ ಇಲ್ಲೇ ನಿಂತ್ಕೊಂಡು ನೋಡಿದ್ರೆ ಯಾವ್ಯಾವ ಇದೆ ಹೈಲೈಟ್ಸ್ ಅನ್ನೋದನ್ನ ಇಲ್ಲಿಂದನೇ ನೋಡ್ಬೋದು. ಬಟ್ ಒಳಗೆ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನು ವೆದರ್ ಬೇರೆ ಈ ಥರ ಇದೆ.
ಸಿಗುತ್ತೆ ಬಾ.
ಸೊ ಒಂದೊಂದು ಸಲ ಬಿಸಿಲಿರುತ್ತೆ, ಒಂದೊಂದು ಸಲ ಮಳೆ ಥರ ಇರುತ್ತೆ. ಮಳೆ ಬರದೇ ಇದ್ದರೆ ಸರಿ, ಇಲ್ಲ ಅಂದರೆ ತುಂಬ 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 ಕಷ್ಟ ಆಗುತ್ತೆ. ಇನ್ನು ಇದೆಲ್ಲ ಪಾಟ್ಗಳ, ಪುಟ್ಟ ಪುಟ್ಟ ಪಾಟ್ಗಳಲ್ಲಿ ಇಟ್ಟಿರೋದು ನೋಡಿ, ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ.
ನಾವು ಹೋದ ವರ್ಷದಲ್ಲಿ ಒಂದೊಂದು ಜಾಗದಲ್ಲೂ ಕಡಿಮೆ.
ಇದೇ ಗಿಡನ ನಾವು ಮನೆಯಲ್ಲಿ ಹಾಕಿದ್ರೆ ಇಷ್ಟು ಚೆನ್ನಾಗಿ ಬರಲ್ಲ. ಅದು ಇಷ್ಟು ಪುಟ್ಟ ಗಿಡದಲ್ಲಿ ಇಷ್ಟೊಂದು ಹೂವಂತೂ ಬಿಡೋದಕ್ಕೆ ಚಾನ್ಸೇ ಇಲ್ಲ. ಇದೆಲ್ಲ ನೋಡಿದ್ರೆ ಏನೋ ಆರ್ಟಿಫಿಷಿಯಲ್ಲಿ ಅವರೇ ಸೆಟ್ ಮಾಡಿ ಇಟ್ಟಿರಬೇಕೇನೋ ಅಂತ ಅನಿಸುತ್ತೆ.
ಸೂರ್ಯಕಾಂತಿ
ಬಟ್ ಇದರೆಲ್ಲ ನ್ಯಾಚುರಲ್ಲು. ಎಷ್ಟು ಚೆನ್ನಾಗಿ ನೀಟಾಗಿ ಒನ್ ಬೈ ಒನ್ ಜೋಡಿಸಿದ್ದಾರೆ.
ಕೊಡೋ ಟೈಮಲ್ಲಿ
ಅದು ಕಲರ್ಫುಲ್ಲಾಗಿ ಜೋಡಿಸಿದ್ದಾರೆ. ಒಂದು ಸೈಡು ಪೂರ್ತಿ ಕಲರ್ ಮಿಕ್ಸ್ ಮಾಡಿದ್ದಾರೆ, ಒಂದು ಸೈಡ್ ಒಂದೇ ಕಲರ್ ಇಟ್ಟಿದ್ದಾರೆ.
ಬಂದ್ರೆ ಮಕ್ಳು ಫ್ರೀ.
ಸೊ ಹಾಗಾಗಿ ನೋಡಿದ ತಕ್ಷಣ ಖುಷಿ ಆಗುತ್ತೆ.
ಎರಡು ಗಂಟೆ ಒಳಗಡೆ ಬಂದ್ರೆ
ಇದು ಎಂಟ್ರೆನ್ಸ್ ಎಲ್ಲ ಇರೋದು. ಒಳಗಡೆ ಪಾರ್ಕಲ್ಲಿ ಕೂತ್ಕೊಂಡು ಎಷ್ಟೊಂದು ಜನ ಮಕ್ಕಳ ಜೊತೆ ಫೋಟೋ ತೊಗೊಳಕ್ಕೆ ಇಷ್ಟಪಡೋರೆಲ್ಲ ಫೋಟೋ ತೊಗೋತಾ ಇದ್ರು, ದೊಡ್ಡೋರು ತೊಗೋತಾ ಇದ್ರು. ಇನ್ನು ನಮ್ಮ ಥರನೇ ಕೆಲವರು ವೀಡಿಯೋ ಮಾಡಿದವರು ವೀಡಿಯೋ ಮಾಡ್ಕೋತಾ ಇದ್ರು.
ವಾಕಿಂಗ್ ಆಗತ್ತೆ, ವಾಕಿಂಗ್.
ನಮ್ಮ ಥರನೇ ಕೆಲವೊಬ್ಬರು ಯೂಟ್ಯೂಬರ್ಸ್ಗಳಿದ್ರು, ಇನ್ಸ್ಟಾದಲ್ಲಿ ಪೇಜಲ್ಲಿ ಸೊ ಅಪ್ಲೋಡ್ ಮಾಡೋರು ಇರ್ತಾಯಿದ್ರು.
ಕಾಸ್ಮೋಸ್ ಬೇರೆ ಟೈಮಲ್ಲಿ ಇದೆಲ್ಲ ಖಾಲಿ ಖಾಲಿ ಬಿಡ್ತಾರೆ.
ಇಲ್ಲ ಕ್ಯಾಶುವಲಾಗಿ ಅವರ ಒಂದು ವಾಟ್ಸಪ್ ಸ್ಟೇಟಸ್ಗೆ ಹಾಕೊಳ್ಳೋರ್ಗೆ ಇಷ್ಟಪಡೋರು ಕೂಡ ಕೆಲವೊಂದು ಫೋಟೋಸು ವೀಡಿಯೋಸ್ ಎಲ್ಲ ತೊಗೋತಾಯಿದ್ರು. ಸೊ ಎಂಟ್ರೆನ್ಸಲ್ಲೇ ತುಂಬ ಚೆನ್ನಾಗಿದೆ. ಖುಷಿ ಏನು ಅಂದರೆ ಮಳೆ ಬಂದಿಲ್ಲ. ಮಳೆ ಬಂದಿದ್ರೆ ಅಂತೂ ಒಂದು ಸಲಕ್ಕೇ ಎಲ್ಲ ಹಾಳಾಗ್ಬಿಡುತ್ತೆ. ಇನ್ನು ಈ ಸಲ ಇದೊಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೂರ್ಯಕಾಂತಿ ಹೂವು ತುಂಬಾ ಇದೆ. ತುಂಬ ಫುಲ್ ಒಂದು ಲೈನ್ ಪೂರ್ತಿ ಹಾಕಿದ್ದಾರೆ.
ಸೂರ್ಯಕಾಂತಿ ಎಲ್ಲಿರುತ್ತೆ ಹೂವು ಅಲ್ಲಿ ಜೇನುಗಳಂತೂ ತುಂಬ ಇರುತ್ತೆ. ಸೊ ನಾನು ಒಂದು ಕೆಲವೊಂದು ಫೋಟೋಸ್ಗಳೆಲ್ಲ ತೊಗೊಂಡು ಇನ್ನು ನೆಕ್ಸ್ಟು ಏನಿದೆ ನೋಡೋಣ ಅಂತ ಮುಂದೆ ಬಂದೆ. ಇಲ್ಲೂ ಕೂಡ ಒಂದು ಸೈಡಲ್ಲಿ ಪೂರ್ತಿ ಸೂರ್ಯಕಾಂತಿ ಹೂವದ ಗಿಡಗಳೇ ಹಾಕಿದ್ದಾರೆ. ಇದು ಕೂಡ ಚೆನ್ನಾಗಿದೆ, ಸುಮಾರು ಕಡೆ ಇದೆ. ಇಲ್ಲಂತೂ ಜೇನಂತೂ ತುಂಬ ಇರುತ್ತೆ. ಸೊ ಫೋಟೋಸ್ ತೊಗೊಳ್ಳೋರು, ಮಕ್ಕಳು ಇರೋರೆಲ್ಲ ಸ್ವಲ್ಪ ಜೋಪಾನಾಗಿರಬೇಕು, ಏಕೆಂದರೆ ಜೇನಿರುತ್ತೆ.
ಇಲ್ಲೂ ಫುಲ್ಲು ಅವೇನೆ.
ಸೊ ಕಚ್ಚೋ ಸಾಧ್ಯತೆಗಳಂತೂ ಜಾಸ್ತಿ ಇರುತ್ತೆ, ಕಳ್ಳ ಕಣ್ಣಿಗೆ ಬೀಳೋದಂತೂ ಇರುತ್ತೆ. ಸ್ವಲ್ಪ ನೋಡ್ಕೊಂಡು ಫೋಟೋಗಳನ್ನ ತೊಗೋಬೇಕು. ಸೊ ಫ್ಲವರ್ show ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ.
ನೀವು ಈ ಕಡೆಯಿಂದ ನೋಡ್ಕೊಂಡು ಹೋಗೋಣ ಬಾ.
ಅಂದರೆ ಇದು ಸಂಜೆ ಟೈಮು, ಫೈವ್ ಓ ಕ್ಲಾಕ್ ಆಗಿದೆ. ಸೊ ಇನ್ನು ಸ್ವಲ್ಪ ಹೊತ್ತು ಲೇಟ್ ಆದರೆ, ಸ್ವಲ್ಪ ಕತ್ತಲೆ ಆದರೆ ಎಲ್ಲ ಕಡೆ ಲೈಟಿಂಗ್ಸ್ ಹಾಕ್ತಾರೆ.
ಹಾ,
ಆವಾಗ ಫ್ಲವರ್ಸ್ಗಳು ಇನ್ನೂ ಚೆನ್ನಾಗಿ ಕಲರ್ಫುಲ್ಲಾಗಿ ಎದ್ದು ಚೆನ್ನಾಗಿ ಕಾಣಿಸುತ್ತೆ. ನೋಡೋಣ, ಟೈಮ್ ಆದರೆ ಇಲ್ಲೇ ಒನ್ ಅವರ್ ಸ್ಪೆಂಡ್ ಮಾಡೋಣ.
ಹೋಗೋಣ
ಸೊ ಲೈಟಿಂಗ್ಸಲ್ಲಿ ಹೆಂಗೆ ಕಾಣಿಸುತ್ತೆ ಫ್ಲವರ್ ಶೋಗಳು ನೋಡೋಣ. ನೋಡಿ ಇಲ್ಲೂ ಎಷ್ಟು ಚೆನ್ನಾಗಿ ಮಧ್ಯ ಮಧ್ಯೆ ಈ ಥರ ಸುಮಾರು ಮಾಡಿದ್ದಾರೆ. ಕುತ್ಕೊಳ್ಳೋರು ಅಲ್ಲೇ ಕುತ್ಕೊಂಡು ಕುತ್ಕೊಂಡು ಫೋಟೋಸ್ಗಳು ತೊಗೋತಾ ಇದ್ದಾರೆ.
ಎಕ್ಸ್ಟಿಂಕ್ಷನಲ್ ಅದೇನೋ ಕೊಟ್ಟವ್ರೆ, ಮೌಸ್ ರ್ಯಾಬಿಟ್ ಫೇಸ್.
ಫೋಟೋ ಶೂಟ್ಗಂತೂ ಸಖತ್ತಾಗಿದೆ. ನೋಡಿ ಇದು ಎಷ್ಟು ಚೆನ್ನಾಗಿ ಸೆಟ್ ಮಾಡಿರೋದು ಇದೆಲ್ಲ. ನೋಡಿ ಎಷ್ಟು ನೀಟಾಗಿ ಕಟ್ ಮಾಡಿದ್ದಾರೆ. ಫ್ಲವರ್ಗಳು, ಕಲರ್ಫುಲ್ ಫ್ಲವರ್ಗಳು, ರ್ಯಾಬಿಟ್ಟು ಎರಡು ಮುಖಗಳು. ತುಂಬ ಜನ ಅಲ್ಲಿ ನಿಂತ್ಕೊಂಡು ಫೋಟೋಸ್ಗಳು ತೊಗೋತಾ ಇದ್ದಾರೆ. ಸೊ ಫುಲ್ಲು ಕ್ಯೂ ಸಿಸ್ಟಮೇ ಆಗಿಬಿಟ್ಟಿದೆ, ಅಷ್ಟು ಜನ ತೊಗೋತಾ ಇದ್ದಾರೆ. ಬಟ್ ಕಲರ್ ಕಾಂಬಿನೇಷನಲ್ಲಿ ಚೆನ್ನಾಗಿ ಮಾಡಿದ್ದಾರೆ.
ಬಮ್ಮ ಅಲ್ಲಿ
ನೋಡಿ ಇದೆಲ್ಲ ಚೆಂಡು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇದೇ ಗಿಡನ ನಾವು ನಮ್ಮನೇಲಿ ಹಾಕಿದ್ರೆ ಇಷ್ಟು ಚೆನ್ನಾಗಂತೂ ಖಂಡಿತ ಬರೋದಿಲ್ಲ.
ಹೋಗೋಣ ಇಲ್ಲಿಂದ
ನೋಡಿ ಇಲ್ಲೇ ಕೂತ್ಕೊಂಡು ಎಷ್ಟೊಂದು ಜನ ಫೋಟೋಶೂಟ್ಗೆ ಅಂತೇಳಿ ಸಾಹಸ ಮಾಡಿಕೊಂಡು ಫೋಟೋಸ್ ತೊಗೋತಾ ಇದ್ದಾರೆ. ಇದು ಚೆನ್ನಾಗಿದೆ. ಇದು ಯಾವುದೋ ಹೂವು. ಇದೆಲ್ಲ ನಾವು ಬಿಡ್ಬಿಡಿ ನೋಡಿದಾಗ ಇಷ್ಟು ಚೆನ್ನಾಗಿ ಕಾಣಿಸಲ್ಲ, ಬಟ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಒಟ್ಟಿಗೆ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಒಟ್ಟಿನಲ್ಲಿ ಎಲ್ಲರೂ ಹೇಳಂಗೆ ವಿಶ್ವವಿಖ್ಯಾತ ಮೈಸೂರು ದಸರಾ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ.
ಅಲ್ಲಿ
ಸೊ ನಾವು ಸ್ಟಾರ್ಟ್ ಮಾಡಿರೋದು ಫ್ಲವರ್ ಶೋಯಿಂದ.
ನಂದಿ ಹತ್ರ ಹೋಗೋಣ.
ನೆಕ್ಸ್ಟು ಹಾರ ಮೇಳಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ ಕೇಸ್ ಫ್ರೀ ಇದ್ದರೆ ಒಂದು ರೌಂಡು ಲೈಟಿಂಗ್ಸ್ ನೋಡೋದು ಅಂತ ನೋಡೋಣ ಇವತ್ತೇನೇನಾಗುತ್ತೆ ಅಂತ. ಸೊ ನೆಕ್ಸ್ಟು ನೀಲಿ ತಿಮಿಂಗಿಲ ಅಷ್ಟು ಚೆನ್ನಾಗಿಲ್ಲ, ಆಗಲೇ ಎಲ್ಲ ಹೂವೆಲ್ಲ ಉದುರೋಗಿದೆ. ಅದಾದಮೇಲೆ ನಂದಿ ಕಲರ್ಫುಲ್ಲು ಫ್ಲವರು ಸಖತ್ತಾಗಿದೆ. ಒಂದು ಕಡೆಯಿಂದ ರೆಡ್ ರೋಸ್ ಕಾಣಿಸುತ್ತೆ, ಇನ್ನೊಂದು ಕಡೆಯಿಂದ ಪಿಂಕ್ ರೋಸ್ ಕಾಣಿಸುತ್ತೆ. ಇದಂತೂ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ತುಂಬ ಜನ ಫೋಟೋಸ್ ತೊಗೋತಾ ಇದ್ದಾರೆ. ನೋಡಿ ಇಲ್ಲೂ ಕೂಡ ಒಂದು ಮನೆ ಟೈಪ್ಸ್ ಇದೆ ಹೂಗಳು. ಅದನ್ನು ಸೆಟ್ ಮಾಡಿರೋದು ತುಂಬ ಚೆನ್ನಾಗಿ ಸೆಟ್ ಮಾಡಿದ್ದಾರೆ. ಮಕ್ಕಳಂತೂ ತುಂಬ ಖುಷಿಯಾಗಿದ್ದಾರೆ. ಮಕ್ಕಳಿಗೆಲ್ಲ ರಜಾ ಕೊಟ್ಟಿದ್ದಾರೆ, ದಸರಾ ಹಾಲಿಡೇಸು. ಅದು ಅಲ್ಲದೆ ಈ ಸಲ ಒಂಬತ್ತು ದಿನದ ಏನು ನವರಾತ್ರಿ ನಾವು ಆಚರಣೆ ಮಾಡ್ತಾ ಇದ್ವಿ, ಈ ಸಲ ಹನ್ನೊಂದು ದಿನ ಆಚರಣೆ ಮಾಡುವಂಥದ್ದು. ಸೊ ಹಾಗಾಗಿ ನಮ್ಮ ಎಲ್ಲ ಪ್ರೋಗ್ರಾಮ್ಸ್ನು ಎರಡೆರಡು ದಿನ ಹೆಚ್ಚಿಗೆ ನೋಡ್ಬೋದು. ಆದರೆ Mysore ಇಲ್ಲಿ ಯುವ ಸಂಭ್ರಮ ತುಂಬ ಚೆನ್ನಾಗಾಯಿತು, ಮುಗೀತು. ಈಗ ಯುವ ದಸರಾ ಸ್ಟಾರ್ಟ್ ಆಗ್ತಿದೆ ನಿನ್ನೆಯಿಂದ. ಸೊ ಯುವ ದಸರಾ ಬಂದು ಈ ಸಲ ಬರೀ ಐದೇ ದಿನ ಅಂತ ಹೇಳಿದ್ದಾರೆ. ಇನ್ನು ಇದೆಲ್ಲ ಸೊ ಟ್ವೆಲ್ ಡೇಸ್ ಇರುತ್ತೆ. ಇದು ಫ್ಲವರ್ಸ್ ಎಲ್ಲ ಲೆವೆನ್ ಡೇಸ್, ಟ್ವೆಲ್ ಅಲ್ಲ ಲೆವೆನ್ ಡೇಸು. ಈ ಫ್ಲವರ್ಸ್ ಲೆವೆನ್ ಡೇಸ್ ಎಲ್ಲ ಇಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಫ್ಲವರ್ show ಯಾವಾಗಲೂ ನಾವು ಫಸ್ಟ್ ಡೇ ಸೆಕೆಂಡ್ ಡೇ ಒಳಗೆ ನೋಡಬೇಕು. ಒಂದು ಸಲ ಮಳೆ ಬಂತು ಅಂದರೆ ಇದೆಲ್ಲ ಪೂರ್ತಿ ಹಾಳಾಗತ್ತೆ. ಇದಂತೂ ಗ್ಲಾಸ್ ಹೌಸು. ಇಲ್ಲಿ ಒಂದೊಂದು ಸಲಕ್ಕೆ ಒಂದೊಂದು ಥರ ವಿಶೇಷತೆ ಅಂತೂ ಇರುತ್ತೆ. ಈ ಸಲ ಗಾಂಧಿ ಭವನ. ಕಲರ್ಸು ಹೂಗಳಲ್ಲದು ಕಲರ್ಸ್ ನೋಡಿದ್ರೆ ಡಲ್ ಅಂತ ಅನಿಸುತ್ತೆ, ಬಟ್ ಸೂಟ್ ಆಗ್ತಾ ಇದೆ. ಅದ್ರ ಜೊತೆಗೆ ಕೆಳಗಡೆ ಎಲ್ಲ ಬೇರೆ ಬೇರೆ ಹೂಗಳದೆಲ್ಲ ಇಟ್ಟಿದ್ದಾರೆ. ಗಾಂಧೀಜಿಯವರ ಸ್ಟ್ಯಾಚ್ಯೂ ಇದೆ ವಿತ್ ಚರಕ, ಅದು ನೋಡೋದಕ್ಕೆ ಖುಷಿಯಾಗಿದೆ. ಮಕ್ಕಳಿಗೆ ತಿಳಿಸೋದಕ್ಕೆ ಈಸಿ ಆಗುತ್ತೆ. ಸೊ ಗಾಂಧೀಜಿ ಅಂದರೆ ಎಲ್ಲರೂ ಕೇಳಿರ್ತಾರೆ, ಬಟ್ ಈ ಥರ ಹೀಗಿರ್ತಾರೆ ಹೀಗೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ಬೋದು. ಇದೆಲ್ಲ ಸ್ಟ್ಯಾಚ್ಯೂಸ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ ನೋಡಿ. ಇದೆಲ್ಲ ನೋಡೋದಕ್ಕೆ ಖುಷಿನೇ. ಮೈಸೂರು ದಸರಾಗೆ ಬೇರೆ ಕಡೆಯಿಂದ ಎಲ್ಲ ತುಂಬ ಜನ ಬರ್ತಾರೆ. ಇನ್ನು ನಾವು ಮೈಸೂರಲ್ಲಿದ್ದೇ ಇವೆಲ್ಲ ನೋಡಲಿಲ್ಲ ಅಂದರೆ ಹೇಗೆ? ಸೊ ಹಾಗಾಗಿ ಎಲ್ಲರೂ ಬಂದು ಒಂದು ಸಲ ಇದನ್ನೆಲ್ಲ ನೋಡಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳಿ. ಮಕ್ಳಿಗಂತೂ ತುಂಬ ಇಷ್ಟ ಆಗತ್ತೆ. ಒಂದು ಸಲ ಆರಾಮಾಗಿ ಬಂದು ಹೋಗ್ಬೋದು. ನೋಡಿ, ಇದು ಚೆನ್ನಾಗಿದೆ ಗಾಂಧೀಜಿಯವ್ರದ್ದು ಗ್ಲಾಸ್ ಹೌಸ್. ಸೊ ಈ ಸಲ ಗ್ಲಾಸ್ ಹೌಸ್ದು ಇದು ವಿಶೇಷತೆ. ಇನ್ನು ಹೊರಗಡೆ ಬಂದರೆ ಜೆ ಕೆ ಟೈರ್ಸ್ ಕಡೆಯಿಂದ ಎರಡು ಲಾರಿಗಳಲ್ಲಿ ಅಲಂಕಾರ, ಅದು ಚೆನ್ನಾಗಿ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಭೂಮಿ ಇರುವಂಥ ಇಟ್ಕೊಂಡಿರುವಂತಹ ಚೆಂಡು, ಎರಡು ಕೈಗಳು, ಅದು ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಬಂದು ಗೃಹಲಕ್ಷ್ಮಿದು ಮತ್ತು ಏನೆಲ್ಲ ಐದು ಯೋಜನೆಗಳ ಜಾರಿಯಲ್ಲಿದೆ ಅದರ ಬಗ್ಗೆ ವಿಶೇಷತೆ ಕೊಟ್ಟಿದ್ದಾರೆ. ಇನ್ನು ಅದರ ಆಪೋಸಿಟ್ ಬರೋದಂದರೆ ಇದೊಂದು ವಿಶೇಷತೆ ಅನ್ನಿಸ್ತು. ಎಲ್ಲ ಫುಲ್ಲು ಗ್ರೀನ್, ಫುಲ್ಲು ಗ್ರೀನಲ್ಲಿ ಅಲಂಕಾರ ಮಾಡಿರುವಂಥದ್ದು. ಇದು ಕೂಡ ತುಂಬ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ. ಫೋಟೋಸ್ಗಂತೂ ಸಖತ್ತಾಗಿದೆ. ತುಂಬ ಜನ ಫೋಟೋಸ್ಗಳನ್ನ ತಗೋತಾ ಇದ್ದಾರೆ ನೋಡಿ. ಪರ್ದೆ ಪರ್ದೆಗೆ ಒಂದು ಅಲಂಕಾರಿಕ ಎಲೆಗಳು ಗ್ರೀನಲ್ಲಿ ಇದರಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಫೋಟೋಶೂಟ್ ಮಾಡಿಸೋರ್ಗಂತೂ ಸಖತ್ತಾಗಿರುತ್ತೆ. ಲೈಟಲ್ಲಿ ನೋಡಿ, ಲೈಟಿಂಗ್ಸು ಇದೆ. ತುಂಬ ಜನ ಫೋಟೋಸ್ಗಳು ತಗೋತಾ ಇದ್ದಾರೆ. ಮಕ್ಕಳಂತೂ ಫುಲ್ಲು ಎಂಜಾಯ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ಇದು ಒಂದು ಚೆನ್ನಾಗಿದೆ, ಆಪರೇಷನ್ ಸಿಂಧೂರ ಅದು. ಇದಂತೂ ತುಂಬ ಜನ ಇಷ್ಟಪಟ್ಟರು, ನನಗಂತೂ ತುಂಬ ಇಷ್ಟ ಆಯಿತು.
ಎಲ್ಲರಿಗೂ ಹ್ಯಾಟ್ಸ್ ಆಫ್. ಫೋಟೋ ತೊಗೊಳೋದಕ್ಕೆ ಅಂತಲೇ ನೋಡಿ ಈ ಥರ ಇದು ಮಾಡಿದ್ದಾರೆ. ಇಲ್ಲೂ ಕೂಡ ಆರಾಮಾಗಿ ಫೋಟೋಸ್ ತೊಗೋಬೋದು. ಹೆಚ್ಚಿಗೆ ಹೊತ್ತು ಒಂದೇ ಕಡೆ ಕೂರಂಗಿಲ್ಲ. ಸೊ ಅಲ್ಲಿ ಎಲ್ಲ ಕಡೆ ಇದ್ದಾರೆ ನೋಡ್ಕೊಳ್ಳೋರು, ಒಬ್ಬರಾದ್ಮೇಲೆ ಒಬ್ಬರು ತೊಗೊಳ್ಳಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದಾದಮೇಲೆ ಅಂಬಾರಿ ಅರ್ಜುನ ಆನೆ ಅಂತೆ. ಸೊ ಹೌದು, ತುಂಬಾ ಮಿಸ್ ಮಾಡ್ಕೋತೀವಿ ನಾವು ಅರ್ಜುನನ. ಇನ್ನು ಅದಾದಮೇಲೆ ಇದೊಂದು ಸಿಂಪಲ್ಲಾಗಿ ಚಾಮುಂಡೇಶ್ವರಿದು ವಿಗ್ರಹ ಇಟ್ಟು ಅಲಂಕಾರ ಮಾಡಿದ್ದಾರೆ. ಇದು ಕೂಡ ಚೆನ್ನಾಗಿದೆ, ಖುಷಿ ಅನ್ನಿಸ್ತು. ನೋಡಿದ ತಕ್ಷಣ ಇಷ್ಟ ಆಯಿತು. ಇದಕ್ಕಂತೂ ತುಂಬ ಚೆನ್ನಾಗಿದ್ದಾರೆ. ಇನ್ನು ಈ ಸಲಿನ ಫ್ಲವರ್ show ಇಷ್ಟೇ. ಅದನ್ನು ಬಿಟ್ಟರೆ ಇನ್ನು ನೆಕ್ಸ್ಟ್ ಬರೋದು ಗೇಮ್ಸ್. ಇದೆಲ್ಲ ಪೂರ್ತಿ ಗೇಮ್ಸ್ ಸ್ಟಾರ್ಟ್ ಆಗುತ್ತೆ. ತುಂಬ ಜನ ನೋಡಿ, ಮಕ್ಕಳು ಕೆಲವರು ನೋಡೋದಕ್ಕೆ ನಿಂತಿದ್ದಾರೆ, ಕೆಲವರು ಆಟ ಆಡ್ತಾ ಇದ್ದಾರೆ. ಜಾಸ್ತಿ ಗೇಮ್ಸ್ ಇಲ್ಲ. ಲಾಸ್ಟ್ ಟೈಮ್ ತುಂಬ ಗೇಮ್ಸ್ಗಳಿತ್ತು, ದೊಡ್ಡ ದೊಡ್ಡವರೆಲ್ಲ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಬಟ್ ಈ ಸಲ ಆ ಥರ ಏನಿಲ್ಲ. ಜಾಗ ಚೆನ್ನಾಗಿದೆ, ಇಲ್ಲಿ ಆರಾಮಾಗಿ ಇಡ್ಬೋದಿತ್ತು. ಇಲ್ಲೂ ಎಂಜಾಯ್ ಮಾಡೋರು ಆರಾಮಾಗಿ ಎಂಜಾಯ್ ಮಾಡ್ತಿದ್ರು. ಎಕ್ಸಿಬಿಷನಲ್ಲೇ ಅಲ್ದಲ್ಲೇ ಇಲ್ಲೂ ಕೂಡ ಇಟ್ಟಿದ್ರೆ ಚೆನ್ನಾಗಿ ಆಗ್ತಾಯಿತ್ತು. ಬಟ್ ಈ ಸಲ ಫುಡ್ಡು ಏನಿದೆ, ಫುಡ್ ಸ್ಟಾಲ್ಗೆ ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ನಿಸ್ತಿದೆ. ಇಷ್ಟು ದಿನ ಹೋಲಿಸ್ಕೊಂಡ್ರೆ ಇಷ್ಟು ಇರ್ತಿರ್ಲಿಲ್ಲ, ಸ್ವಲ್ಪ ಜಾಸ್ತಿ ಇದೆ. ಬಟ್ ಏನೇನು ವೆರೈಟೀಸ್ ಇದೆ ಫಸ್ಟು ನೋಡೋಣ. ಯೂಶ್ವಲಿ ಬಜ್ಜಿ ಅಂತೂ ಎಲ್ಲ ಕಡೆ ಇದ್ದೇ ಇರುತ್ತೆ, ಹಪ್ಳ ಬಜ್ಜಿ. ಸೊ ನನ್ನ ಮಗಳು ಬಜ್ಜಿ ತಿನ್ನೋಣ ಅಂತ ಅಂದ್ಲು, ಸರಿ ಬಜ್ಜಿ ತೊಗೊಂಡ್ವಿ. ಮೆಣ್ಸಿನ್ಕಾಯಿಗಿಂತ ಬಾಳೆಕಾಯಿ ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ಚಟ್ನಿ ಹಾಕ್ಕೊಡ್ತಾರೆ, ಸ್ವಲ್ಪ ಅದು ಡಿಫ್ರೆಂಟಾಗಿರುತ್ತೆ, ಅದಂತೂ ಖುಷಿ. ಸೊ ಬಿಸಿ ಬಿಸಿ ಬಾಳೆಕಾಯಿ ಬಜ್ಜಿ ಇಬ್ಬರೂ ತಿನ್ನೋಣ ಅಂತೇಳಿ ತಿಂತಾಯಿದ್ವಿ. ಅದು ಅಷ್ಟರಲ್ಲಿ ಸಣ್ಣ ಹನಿಗಳು ಸ್ಟಾರ್ಟ್ ಆಯಿತು. ಜೋರಾಗಿ ಬರದೇ ಇರಲಪ್ಪ ಅಂತ ಅನ್ಕೋತಾ ಇದ್ವಿ. ಸೊ ಇವಾಗ ಹೆಂಗಾಗಿದೆ ಅಂದರೆ, ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲಿರುತ್ತೆ ಹೇಳೋದಕ್ಕೆ ಆಗಲ್ಲ. ಜರ್ಕಿನ್ ಹಾಕೊಟ್ರೂ ಕಷ್ಟ, ಹಾಕದೇ ಇರೋ ಕಷ್ಟ, ಆ ಥರ ಆಗಿದೆ. ಇನ್ನು ಎಲ್ಲರ ಫೇವ್ರೇಟ್ ಪೊಟೊಟೊ ಟ್ವಿಸ್ಟರ್ ನನಗೂ ತುಂಬಾ ಇಷ್ಟ. ಆದರೆ ಈ ಕಲರ್ ನೋಡಿದ್ರೆ ಬೇಡ ಅಂತ ಅನ್ನಿಸ್ತು, ಯಾಕೆಂದರೆ ಸ್ವಲ್ಪ ಡಾರ್ಕ್ ಕಲರ್ ಆಗಿಬಿಟ್ಟಿದೆ. ಸೊ ನ್ಯಾಚುರಲ್ ಆಗಿದ್ರೆ ತಿನ್ಬೋದಿತ್ತು. ಇನ್ನು ಅದಾದಮೇಲೆ ಐಸ್ ಕ್ರೀಮು, ಇದೊಂದು ಕಾಮನ್ ಇವಾಗ ಎಲ್ಲೇ ಹೋಗಲಿ ಐಸ್ ಕ್ರೀಮು, ಬಜ್ಜಿ, ಪೊಟೊಟೊ ಟ್ವಿಸ್ಟರ್ ಅಂತೂ ಎಲ್ಲ ಕಡೆ ಇರುತ್ತೆ.
ಓ, ಧಾರವಾಡ ಪೇಟೆ.
ಇನ್ಫ್ಯಾಕ್ಟ್ ಮದುವೆ ಮನೆಗಳಲ್ಲೂ ಕೂಡ ಇದನ್ನು ಕಾಮನ್ ಆಗಿ ಇಟ್ಕೊಂಡಿದ್ದಾರೆ. ಕೆಲವೊಂದು ಪೊಟೊಟೊ ಟ್ವಿಸ್ಟರ್ ಕೂಡ ಇವಾಗ ಮದುವೆ ಮನೆಯಲ್ಲಿ ಚಾಟ್ಸ್ ರೀತಿ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ.
ಡ್ರೈವರ್ ಬಿ ತಗೊಳ ಅಲ್ಲಿ.
ಇನ್ನು ಅದನ್ನು ಬಿಟ್ಟರೆ ವಿಶೇಷತೆ ಬಂದು ಕಟ್ಟು ಕೆಫೆ ಕಾಫಿ ಕುಡಿಯೋರಿಗೆ, ಕಾಫಿ ಲವರ್ಸ್ಗೆ ತುಂಬ ಚೆನ್ನಾಗಿದೆ. ಇನ್ನು ನೆಕ್ಸ್ಟು ನನ್ನ ಮಗಳು ಮಶ್ರೂಮ್ ಸ್ಪೆಷಲ್ ತೊಗೊಳ್ಳೋಣ ಅಂತೇಳಿ ಮಶ್ರೂಮ್ ಕಬಾಬ್ ತೊಗೊಂಡ್ವಿ. ಚೆನ್ನಾಗಿತ್ತು, ಇಷ್ಟ ಆಯಿತು, ಟೇಸ್ಟಿಯಾಗಿ. ಕ್ವಾಲಿಟಿನೂ ಚೆನ್ನಾಗಿದೆ, ಕ್ವಾಂಟಿಟಿನೂ ಚೆನ್ನಾಗಿದೆ. ಅರೇಬಿಯನ್ ಬಿರಿಯಾನಿ, ಬಿರಿಯಾನಿ ಲವರ್ಸ್ಗೆ ಬಿರಿಯಾನಿ ತಿನ್ಬೋದು. ಬಟ್ ನಮಗೆ ನೆಕ್ಸ್ಟು ಆಹಾರ ಮೇಳಕ್ಕೆ ಹೋಗೋ ಪ್ಲ್ಯಾನಿಂಗ್ ಇದೆ. ಸೊ ಹಾಗಾಗಿ ಬೇರೆ ಏನೂ ಬೇಡ ಅಂತ ಅನ್ನಿಸ್ತು. ಸೊ ಬಜ್ಜಿ ಮಶ್ರೂಮ್ ಸಾಕು ಅಂತ ಅನ್ನಿಸ್ತು, ಬೇರೆ ಏನೂ ಬೇಡ ಅಂತ. ಬಟ್ ಇನ್ನೇನಿದೆ ನೋಡೋಣ ಅಂತ ಫುಲ್ ನೋಡ್ತಾ ಇದ್ವಿ.
ಬಂಗಾರಪೇಟೆ ಮದ್ದೂರು ರೋಡ್.
ಬೆಣ್ಣೆ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ. ನನಗೆ ಬೆಣ್ಣೆ ದೋಸೆ ಮೊದಲಾದರೆ ಇಷ್ಟ ಆಗ್ತಾಯಿತ್ತು, ಬಟ್ ಈಗ ಎಲ್ಲ ಕಡೆ ಚೆನ್ನಾಗಿರಲ್ಲ, ಅದು ಚೇಂಜ್ ಟೇಸ್ಟೇ ಚೇಂಜ್ ಮಾಡಿಬಿಟ್ಟಿರ್ತಾರೆ.
ಚೆನ್ನಾಗಿರಲ್ಲ.
ಸೊ ಹಾಗಾಗಿ ಬೇಜಾರು. ಮದ್ದೂರು ವಡೆ ಚೆನ್ನಾಗಿದೆ ಅಂತ ಅನ್ನಿಸ್ತು, ಬಟ್ ಬೇಡ.
Super power tea stall, Bangarpet.
ಇನ್ನು ಬಂಗಾರಪೇಟೆ ಪಾನಿಪುರಿ ಅಂತೂ ಎಲ್ಲ ಕಡೆ ಫೇಮಸ್ಸು, ನನಗೂ ಕೂಡ ತುಂಬಾ ಇಷ್ಟ.
ಅದನ್ನು ಬಿಟ್ಟರೆ ಇನ್ನು ಎರ್ ಮೂರು ಕಡೆ ಐಸ್ ಕ್ರೀಮ್ ಸ್ಪೆಷಲ್ಸ್ಗಳಿದೆ. ಪಾನಿಪುರಿ ತಿನ್ನೋರು ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ನು ಶುಗರ್ ಕೇನ್ ಜ್ಯೂಸ್ ಇದೆ. ಇಷ್ಟು ಸ್ಟಾಲ್ ಇರ್ತಿರ್ಲಿಲ್ಲ ಸಾಮಾನ್ಯವಾಗಿ. ಒಂದು ಐಸ್ ಕ್ರೀಮ್ ಇರೋದು, ಒಂದು ಜೋಳ ಬಜ್ಜಿ ಇರ್ತಾಯಿದ್ವು. ಈ ಸಲ ಬಿರಿಯಾನಿ ಎಲ್ಲ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತಿದೆ. ಕಬ್ಬಿನ ಹಾಲದ್ದೊಂದಿದೆ. ಸ್ವೀಟ್ಸ್ ಸ್ವೀಟ್ಸ್ಗಳು ಚೆನ್ನಾಗಿದೆ, ಎಲ್ಲ ಫ್ರೆಶ್ ಆಗಿದೆ.
ಜಾಮೂನ್ ಎಷ್ಟು ಕೊಡಿ ಒಂದು.
ನಾನು ಒಂದು ಸ್ವೀಟ್ ತೊಗೊಳ್ಳೋಣ ಅಂತೇಳಿ ಸ್ವೀಟ್ ತೊಗೊಂಡೆ. ಅದಾದಮೇಲೆ ಇನ್ನು ಮಾವಿನಕಾಯಿ ಖಾರ ಖಾರಾಗಿ ಇಷ್ಟಪಡೋರು ತಿಂತಾರೆ, ನನಗಂತೂ ಇಷ್ಟ ಇಲ್ಲ. ಯಾಕೆಂದರೆ ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ಬೇಡ ಅಂತೇಳಿ ಇನ್ನೇನು ಹೊರಡೋಣ ಅಂತೇಳಿ ಅಲ್ಲಿಂದ ಹೊರಟ್ವಿ. ನೋಡಿ, ಇನ್ನು ಸ್ವಲ್ಪ ನೈಟ್ ಹೊತ್ತಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ಬಟ್ ಆಹಾರ ಮೇಳಕ್ಕೆ ಹೋಗಬೇಕು, ಇನ್ನೂ ರಶ್ ಆಗಿಬಿಡುತ್ತೆ ಅಂತೇಳಿ ಹೊರಟ್ವಿ.